ಸ್ನೇಹಿತರೆ, ನಮ್ಮ ಶಿವಣ್ಣ ಅವ್ರದ್ದು Bhairathiranagal ಸಿನಿಮಾ ನೀವು ರಿಲೀಸ್ ಆಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಸ್ಟೋರಿ. ಸೊ ಹಾಗೆ ಇದರಲ್ಲಿ ಶಿವಣ್ಣ ಅವ್ರ ಆ್ಯಕ್ಟಿಂಗ್ ಅಂತೂ ತುಂಬ ನ್ಯಾಚುರಲ್ ಆಗಿದೆ, ಎಲ್ಲೂ ಡ್ರಾಮಾ ಅನ್ಸಲ್ಲ, ಬೇಕು ಅಂತ ಓವರ್ ಆ್ಯಕ್ಷನ್ ಮಾಡೋದಿಲ್ಲ ಇಲ್ಲ, ಆಮೇಲೆ ಬೇಕು ಅಂತ ಯಾವುದೋ ಡೈಲಾಗ್ನ ತೊಗೊಬಂದು ಸೆಂಟ್ರಲ್ ಜಾಯಿನ್ ಮಾಡಿರೋದಿಲ್ಲ. ಆಮೇಲೆ ಮ್ಯೂಸಿಕ್ ಅಂತ ಬಂದರೆ ಅನ್ವಾಂಟೆಡ್ ಮ್ಯೂಸಿಕ್ನ ಮಾಡಿಲ್ಲ, ಏನು ಕತೆಗೆ ಏನು ಬೇಕು, ಯಾವ ರೀತಿ ಬೇಕು ಅದೇ ರೀತಿ ಮಾಡಿದ್ದಾರೆ. ರವಿ ಬಸ್ರೂರವರು ಕೆಲವು ಹಿಂದೆಗ ಬಂದಂಥ ಸಿನಿಮಾಗಳಲ್ಲಿ ಕಿವಿ ಕಿತ್ತೋಗೋ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು, ಮ್ಯೂಸಿಕ್ಗಳೆಲ್ಲ ಕೊಡ್ತಾಯಿದ್ರು. ಬಟ್ ಈ ಮೂವಿಲಿ ಡೈರೆಕ್ಟರ್ ಏನು ಬೇಕೋ ಅಷ್ಟೇ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನೀವು ಮಫ್ತಿ ಸಿನಿಮಾ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ Bhairathiranagal ಸಿನಿಮಾ ಏನಕ್ಕೆ ಬಂತು ಅಂತ, ಈ ಕತೆ ಏನಕ್ಕೆ ಉಟ್ಕೊಂತು ಅಂತ. ನೀವು Bhairathiranagalmovie ನೋಡ್ಬಿಟ್ಟಾದರೂ ಮಫ್ತಿ ನೋಡಿ, ಇಲ್ಲ ಮಫ್ತಿ ನೋಡ್ಬಿಟ್ಟಾದರೂ Bhairathiranagalmovie ನೋಡಿ, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸ್ಟೋರಿ ಮಾತ್ರ ಹೆವಿಯಾಗಿದೆ. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಸೊ ಈ ಸಿನಿಮಾಗೆ ಹೋದರೆ ನೀವು ಏನು 150 ರೂಪಾಯಿ ಕೊಟ್ಬಿಟ್ಟು ಹೋಗ್ತೀರಾ ಟಿಕೆಟು, ಇಲ್ಲ 200 ರೂಪಾಯಿ ಕೊಟ್ಬಿಟ್ಟು ಹೋಗ್ತೀರಾ. ಕೆಲವು ಕಡೆ ಈ ಮಾಲ್ಗಳು ಮಲ್ಟಿಪ್ಲೆಕ್ಸಲ್ಲಿ ರೇಟು ಡಿಫ್ರೆನ್ಸ್ ಇರುತ್ತೆ. ಸೊ ನೀವು ಎಷ್ಟು ಕೊಟ್ಬಿಟ್ಟು ಹೋದರೂ ಕೂಡ ಅದಕ್ಕೆ ನೀವು ಏನು ದುಡ್ಡು ಕೊಟ್ಟಿರೋ ಅದಕ್ಕೆ ಕರೆಕ್ಟಾಗಿ ಈ ಮೂವಿನ ನೋಡಿ ನೀವು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ, ಅಷ್ಟು ಚೆನ್ನಾಗಿದೆ ಮೂವಿ. ಸ್ಕ್ರೀನ್ ಪ್ಲೇ ಇರ್ಬೋದು, ಸ್ಟೋರಿ ಲೈನ್, ಒಂದು ಲೈನ್ ಕತೆ ಸೂಪರಾಗಿ ಬಂದಿದೆ ನಿಮ್ಗೆ. ಆಮೇಲೆ ಇನ್ನೊಂದು ಹೀರೋಯಿನ್ ಅವರು ಅದೇನೋ ಗೊತ್ತಿಲ್ಲ, ಹಾಗೆ ಇವಾಗ ಬರ್ತಿರೋ ಮೂವಿಗಳಲ್ಲಿ ಲಾಸ್ಟ್ಗೆ ಅವರೇ ಇರಲ್ಲ, ಹೋಗ್ಬಿಡ್ತಾ ಇದ್ದಾರೆ. ಬಟ್ ಏನಕ್ಕೆ ಈ ಥರ ಗೊತ್ತಿಲ್ಲ, ಮೂವಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಹಾಗೆ ನಿಮ್ಗೆ ಗೊತ್ತೇ ಇದೆ. ಸೊ ಬಘೀರ ಸಿನಿಮಾ ಬಂದಿತ್ತು, ಬಘೀರ ಸಿನಿಮಾ ಕೂಡ ಹೆವಿ ಬ್ಲ್ಯಾಕ್ ಬಸ್ಟರ್ ಹಿಟ್ ಆಯಿತು, ತುಂಬಾ ಚೆನ್ನಾಗಿದೆ ಅದು ಕತೆ ಕೂಡ. ಸೊ ಅದು ನಾನು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಕನ್ನಡ ಫಿಲಿಮ್ಗಳು ಈ ನಡುವೆ ಕೆಲವು ಸ್ಟಾರ್ಗಳು ಬಂದೇ ಕೆಲವು ಥಿಯೇಟರ್ಗಳು ಮುಚ್ಚೋ ಪರಿಸ್ಥಿತಿ ಇತ್ತು. ಸೊ ಬಘೀರ ಬಂದಮೇಲೆ ಸ್ವಲ್ಪ ಏನು ಹೇಳ್ತಾರೆ, ಸ್ವಲ್ಪ ಸ್ಟೇಬಲಾಗಿ ಬಂತು. ಸೊ ಇವಾಗ Bhairathiranagal ಏನಿದೆ ನಮ್ಮ ಶಿವಣ್ಣ ಅವ್ರದ್ದು, ಸೊ ಇದು ಬಂದಮೇಲೆ ಸೊ ಎಲ್ಲ ಥಿಯೇಟರ್ಗಳು ಸ್ವಲ್ಪ ಸಮಾಧಾನ ಆಗಿದೆ ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ಸ್ವಲ್ಪ ದುಡ್ಡುಗಳು ಬಂದಿದೆ. ಸೊ ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ಹಾಗೆ ಶಿವಣ್ಣ ಅವ್ರದ್ದು ಆ್ಯಕ್ಟಿಂಗ್ ಮಾತ್ರ ನನಗೆ ಹೆವಿಯಾಗಿ ಇಷ್ಟ ಆಯಿತು. ಅದರಲ್ಲೂ ಕೆಲವು ಏನು ಹೇಳ್ತಾರೆ, ಮಫ್ತಿಯಲ್ಲಿ ಏನೇನು ಮೈನಸ್ ಪಾಯಿಂಟ್ ಇತ್ತು ಅದನ್ನೆಲ್ಲ ಇಲ್ಲಿ ಪ್ಲಸ್ ಮಾಡಿದ್ದಾರೆ. ಅಲ್ಲಿ ಮಫ್ತಿಯಲ್ಲಿ ಸ್ವಲ್ಪ ಕೆಲವು ಕಾಮಿಡಿಗಳು ನನಗೇನು ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಅನ್ವಾಂಟೆಡ್ ಆಗಿತ್ತು. ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಸೆಕೆಂಡ್ ಹಾಫಲ್ಲಿ ಮೈನಸ್ ಪಾಯಿಂಟ್ ಏನಂದರೆ, ಸೆಕೆಂಡ್ ಹಾಫಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ ಮುಂದೆ ಏನಾಗ್ಬೋದು ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದೊಂದು ಅವರು ಸ್ವಲ್ಪ ಕ್ಯೂರಿಯಸ್ ಆಗಿ ಇಡಬೇಕಾಗಿತ್ತು. ಇರಲಿ, ಪರವಾಗಿಲ್ಲ, ಅದೇನು ದೊಡ್ಡ ಮೈನಸ್ ಪಾಯಿಂಟ್ ಏನಲ್ಲ. ಸೊ ಕಥೆನ ಹೇಳೋಕ್ಕಾಗಲ್ಲ, ಕಂಪ್ಲೀಟಾಗಿ ಹೇಳೋಕ್ಕಾಗಲ್ಲ. ನೀವು ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಿ, ನಿಮಗೆ ನಿಯರೆಸ್ಟ್ ಥಿಯೇಟ್ರ್ ಯಾವುದಿದೆ ಅಲ್ಲೋಗಿ Bhairathiranagal ಸಿನಿಮಾ ನೋಡ್ಬಿಟ್ಟು ಬಂದು, ಸೊ ನಿಮ್ಗೆ ಯಾವಾಗ ಫ್ರೀ ಸಿಗುತ್ತೋ ಮತ್ತೆ ಹೋಗಿ ನೋಡೇ ನೋಡ್ತೀರಾ. ಯಾಕಂದರೆ ಒಂದ್ಸಲಿ ಹೋದವರು ಮತ್ತೆ ಮತ್ತೆ ನೋಡಬೇಕು. ನಂದು ಇದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಹೋದಾಗ ನಾನು ರಿವ್ಯೂ ಕೊಟ್ಟಿಲ್ಲ, ಸೆಕೆಂಡ್ ಟೈಮ್ ಹೋಗ್ಬಿಟ್ಟು ಬಂದು ನಿಮ್ಗೆ ರಿವ್ಯೂ ಕೊಡ್ತಾಯಿದ್ದೀನಿ, ಅಷ್ಟು ಚೆನ್ನಾಗಿದೆ. ಸೊ ಹೋಗಿ ನೋಡ್ಕೊಂಬನ್ನಿ. ಹಾಗೆ ಕನ್ನಡ ಸಿನಿಮಾಗಳ್ನ ಥಿಯೇಟ್ರಿಗೆ ಹೋಗಿ ನೋಡಿ, ಯಾವುದೋ ಪೈರಸಿ ಮಾಡೋಕ್ಕೆ ಹೋಗ್ಬೇಡಿ. Bhairathiranagal ಸಿನಿಮಾ ಆಗ್ಬೋದು, ನೆಕ್ಸ್ಟ್ ಯಾವುದೇ ಮೂವಿ ಬಂದರೂ ಕೂಡ ಸೊ ಥಿಯೇಟರ್ಗೆ ಹೋಗಿ ನೋಡಿ, ಪೈರಸಿ ಮಾಡೋದು ಮಾಡಬೇಡಿ. ಹಾಗೆ ಶಿವಣ್ಣ ಅವ್ರದ್ದು ಆ್ಯಕ್ಟಿಂಗ್ ಮಾತ್ರ ನೀವು ತುಂಬಾ ಫೀಲ್ ಆಗ್ತೀರಾ, ರುಕ್ಮಿಣಿ ಅವ್ರದ್ದು ಆ್ಯಕ್ಟಿಂಗು ಕೂಡ ಫೀಲ್ ಆಗ್ತೀರಾ. ಹಾಗೆ ಎಲ್ಲ ಟೆಕ್ನಿಷಿಯನ್ ಏನಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು. ಜೈ ಕರ್ನಾಟಕ.